ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ಗೃಹಲಕ್ಷ್ಮಿಯ 16ನೇ ಕಂತಿನ ಹಣದ ಬಗ್ಗೆ ಆಗಿರುತ್ತೆ. ಈ ಒಂದು ವಿಡಿಯೋ ಪ್ರತಿಯೊಬ್ಬ ಮಹಿಳೆಯರು ಕೂಡ ನೋಡಲೇಬೇಕಾಗುತ್ತೆ. ಯಾಕಂದರೆ ಈಗಾಗಲೇ 16ನೇ ಕಂತಿನ ಹಣ ಕೂಡ ಬ್ಯಾಲೆನ್ಸ್ ಇದೆ. ಸೊ 16ನೇ ಕಂತಿನ ಹಣ ಯಾವಾಗ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಈ ಕರ್ನಾಟಕದಲ್ಲಿ ಸದ್ಯಕ್ಕಂತೂ ಪ್ರಚಲಿತವಾಗಿ ಇರ್ತಕ್ಕಂಥ ಒಂದು ಕ್ವಶನ್ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹಣ 16ನೇ ಕಂತು ಯಾವಾಗ ಬರುತ್ತೆ, ಯಾವಾಗ ಜಮಾ ಆಗುತ್ತೆ ಅಂತ. ಸೊ ಇವಾಗಿನ ತಿಂಗಳನ್ನು ಕೌಂಟ್ ಮಾಡಿದ್ರೆ ಗೃಹಲಕ್ಷ್ಮಿ ಹಣ ಸೇರಿ 3 ತಿಂಗಳ ಹಣಗಳು ನಿಮ್ಮ ಖಾತೆಗೆ ಬರಬೇಕು. ಆದರೆ 16ನೇ ಕಂತಿನ ಹಣದಿಂದ ನಿಮಗೆ ಸ್ಟಾಪ್ ಆಗಿದೆ. ಸೊ 16ನೇ ಕಂತಿನ ಹಣ ಯಾವಾಗಿಂದ ಸರ್ಕಾರ ಹಾಕುತ್ತೆ, ಯಾಕೆ ಇಷ್ಟೊಂದು ಡಿಲೇ ಆಗ್ತಾ ಇದೆ ಅಂತ ಎಲ್ಲರೂ ಕೂಡ ಕ್ವಶನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಉತ್ತರ ಏನಪ್ಪ ಅಂದರೆ, ಇಲಾಖೆ ಕಡೆಯಿಂದ ಕೆಲವೊಂದು ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ 2 ತಿಂಗಳ ಹಣನ ಒಂದೇ ಸಲ ಹಾಕ್ತಾರೋ ಅಥವಾ 3 ತಿಂಗಳ ಹಣವನ್ನು ಒಂದೇ ಸಲ ಹಾಕ್ತಾರೋ ಅಂತ ಅವರಿನ್ನೂ ಯಾವುದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿಲ್ಲ. ಆದರೆ ಈಗ ಇರ್ತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ ಗೃಹಲಕ್ಷ್ಮಿ ಹಣದ 16ನೇ ಕಂತಿನ ಒಂದು ಹಣವನ್ನು ಯಾರ್ಯಾರ ಖಾತೆಗೆ ಜಮಾ ಮಾಡಬೇಕಿತ್ತಲ್ಲ, ಅದು ಇವತ್ತಿನಿಂದ ಶುರುವಾಗುತ್ತೆ ಪ್ರೊಸೆಸ್ ಅಂತ ಹೇಳಿದ್ದಾರೆ. ಸೊ ಇಂದಿನಿಂದ ನಿಮಗೆ ಗೃಹಲಕ್ಷ್ಮಿ ಹಣದ 16ನೇ ಕಂತನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಸೊ ಆದರೆ ಇದು ಕೂಡ ಒಂದೇ ದಿನದಲ್ಲಿ ನಿಮ್ಮೆಲ್ಲರಿಗೂ ಅಕೌಂಟ್ಗೂ ಬರಲ್ಲ. ಆದರೆ ಇವತ್ತಿನಿಂದ ನಾವು ಪ್ರೊಸೆಸ್ ಮಾಡಿರೋದ್ರಿಂದ ನಿಮಗೆ ಇದು ಇನ್ನೊಂದು ಗೃಹಲಕ್ಷ್ಮಿ ಹಣ ನಿಮಗೆ ಇನ್ನೊಂದು 4-5 ದಿನ ಅಂದರೆ ಸಂಕ್ರಾಂತಿ ಹಬ್ಬದೊಳಗಡೆ ನಿಮ್ಮೆಲ್ಲರ ಅಕೌಂಟ್ಗೆ ಇದು ನಿಮಗೆ ಗೃಹಲಕ್ಷ್ಮಿ ಹಣದ 16ನೇ ಕಂತು ಬರುತ್ತೆ ಅಂತ ಇಲಾಖೆ ಕಡೆಯಿಂದ ಸದ್ಯಕ್ಕಂತ ಇರುವ ಒಂದು ಮಾಹಿತಿ. ಆದರೆ ಈ ಮಾಹಿತಿಯ ಪ್ರಕಾರ ಏನಪ್ಪ ಅಂದರೆ, ಇವ್ರು ಹಾಕುವಂಥ ಅಮೌಂಟ್ ಬಂದು 2000 ಹಾಕ್ತಾರೋ, 4000 ಹಾಕ್ತಾರೋ, 6000 ಹಾಕ್ತಾರೋ ಅದು ಕನ್ಫರ್ಮ್ ಇಲ್ಲ. ಆದರೆ ಬರಬೇಕಿರೋ ಹಣ ಬಂದು 2 ತಿಂಗಳು, ಇದನ್ನು ಸೇರಿದ್ರೆ 3 ತಿಂಗಳ ಹಣ ಒಟ್ಟು 6000 ಬರಬೇಕಿತ್ತು. ಆದರೆ ಅವ್ರು ಹೇಳಿರೋ ಪ್ರಕಾರ ಗೃಹಲಕ್ಷ್ಮಿ ಹಣವನ್ನು ಚಾಲನೆಯನ್ನು ಕೊಟ್ಟಿದ್ದೀವಿ, ಇವತ್ತಿನಿಂದ ಅದು ಅವರವರ ಬ್ಯಾಂಕ್ ಖಾತೆಗಳಿಗೆ ತಲುಪುತ್ತೆ ಅಂತ ಹೇಳಿದ್ದಾರೆ. ಸೊ ಸದ್ಯಕ್ಕಂತೂ ಇರ್ತಕ್ಕಂಥ ಮಾಹಿತಿ ಪ್ರಕಾರ 16ನೇ ಕಂತು ಬಿಡುಗಡೆ ಮಾಡ್ತಾರೆ. ಸೊ ಸಂಕ್ರಾಂತಿ ಹಬ್ಬದವರೆಗೆ ನಿಮಗೆ ಗೃಹಲಕ್ಷ್ಮಿ ಹಣದ 16ನೇ ಕಂತು ಖಂಡಿತವಾಗಲೂ 2000 ನಿಮ್ಮ ಅಕೌಂಟಿಗೆ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇದು ಇರ್ತಕ್ಕಂಥ ಮಾಹಿತಿ. ಬೇರೆ ಎಲ್ಲರೂ ಹೇಳ್ತಿದ್ದಾರೆ ನಿಮ್ಗೆ 6000 ಬರುತ್ತೆ, 4000 ಬರುತ್ತೆ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಯಾವುದೇ ಥರ ಕನ್ಫರ್ಮ್ ಇಲ್ಲ. ಆದರೆ ಇರ್ತಕ್ಕಂಥ ಕನ್ಫರ್ಮೇಷನ್ ಏನಪ್ಪ ಅಂದರೆ, ನಿಮಗೆ 2000 ಇವತ್ತಿನಿಂದ ನಿಮ್ಮ ಅಕೌಂಟ್ಗಳಿಗೆ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ಇದು ಬಂದು ನಿಮಗೆ ಸಂಕ್ರಾಂತಿ ಒಳಗಡೆ ನಿಮಗೆ ಬಂದು ನಿಮ್ಮೆಲ್ಲರ ಅಕೌಂಟ್ಗೆ ಸಿಗುತ್ತೆ, ನೀವು ತಗೋಬೋದು ಸಂಕ್ರಾಂತಿ ಒಳಗಡೆ. ಸೊ ನಾಳೆಯಿಂದ ಪ್ರತಿಯೊಬ್ಬರು ನಿಮ್ಮ ಅಕೌಂಟನ್ನು ಚೆಕ್ ಮಾಡ್ತಾ ಇರಿ. ಯಾಕಂದರೆ ಇವತ್ತಿನಿಂದ ಪ್ರೊಸೆಸ್ ಸ್ಟಾರ್ಟ್ ಆಗಿರೋದ್ರಿಂದ ನಿಮಗೆ ನಾಳೆ ಒಳಗಡೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ಅಕೌಂಟ್ಗೆ ಬರೋದಕ್ಕೆ. ಸೊ ಎಲ್ಲರೂ ಕೂಡ ನಾಳೆಯಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ಗಳನ್ನು ಚೆಕ್ ಮಾಡ್ತಾ ಇರಿ. ಸದ್ಯಕ್ಕೆ ನಿಮಗೆ ಅಕೌಂಟ್ಗೆ 2000 ಅಂತೂ ಸಂಕ್ರಾಂತಿ ಒಳಗಡೆ ಚಾಲನೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇದರ ಮೇಲೆ ಏನಾದರೂ ನಿಮಗೆ ಬೇರೆ ಯಾವುದಾದ್ರು ಕ್ವಶನ್ಗಳಿದ್ದರೆ, ಡೌಟ್ಗಳಿದ್ದರೆ ನೀವು ಕೇಳ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಇದರಲ್ಲಿ ಏನಾದರೂ ಸಣ್ಣ ಬದಲಾವಣೆಗಳಾದರೂ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ಇನ್ನೊಂದೇನಪ್ಪ ಅಂದರೆ, 16ನೇ ಕಂತಿನ ಹಣ ಯಾಕೆ ಬರ್ತಾ ಇಲ್ಲ, ಡಿಲೇ ಆಗಿದೆ ಅಂದರೆ ನಿಮ್ಮ ಅಕೌಂಟ್ ಪ್ರಾಬ್ಲಮ್ ಇದೆ, ನಿಮ್ದು ಏನೋ ಒಂದು ಪ್ರೊಸೆಸ್ ಮಾಡಬೇಕು, ಬೇರೆ ಒಂದು ಪ್ರೂಫ್ ಕೊಡಬೇಕು, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು, ಮತ್ತು ನಿಮ್ಮ ರೇಷನ್ ಕಾರ್ಡ್ ಚೇಂಜ್ ಆಗಬೇಕು ಅಂತ ಏನೆಲ್ಲ ಫೇಕ್ ನ್ಯೂಸ್ಗಳು ಕೊಡ್ತಾ ಇದ್ದಾರೆ. ಸೊ ಆ ನ್ಯೂಸ್ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡಿ. ಯಾಕಂದರೆ 16ನೇ ಕಂತಿನ ಹಣ ನಿಮ್ಮ ಒಬ್ಬರಿಗೆ ಅಲ್ಲ, ಯಾರಿಗೂ ಕೂಡ, ಯಾವ ಇಲಾಖೆಗೆ ಕೂಡ ಅದು ಬಿಡುಗಡೆ ಆಗಿಲ್ಲ. ಸೊ ಆದ್ದರಿಂದ ನೀವು ಯಾರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಯಾವ ಒಂದು ಜಿಲ್ಲೆಯ ಜನರಿಗೂ ಕೂಡ ಯಾರಿಗೂ ಕೂಡ ರೀಚ್ ಆಗಿಲ್ಲ. ಯಾಕಂದರೆ ಇನ್ನೂ ಇಲಾಖೆ ಕಡೆಯಿಂದ ಅವರು ಪ್ರೊಸೆಸ್ ಕೊಟ್ಟಿಲ್ಲ. ಸೊ ಅಂತ ಇದ್ರಲ್ಲಿ ನಮಗೆ ಬಂದಿದೆ, ನಿಮಗೆ ಬಂದಿಲ್ಲ ಅಂತ ಹೇಳೋದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಯಾಕಂದರೆ ಇಲಾಖೆ ಕಡೆಯಿಂದನೇ 2000 ರೂಪಾಯಿ 16ನೇ ಕಂತಿನ ಹಣ ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಆದ್ದರಿಂದ ಯಾವುದೇ ರೀತಿಯ ಫೇಕ್ ನ್ಯೂಸ್ಗಳಿಗೆ ತಲೆ ಕೆಡಿಸ್ಕೊಬೇಡಿ. ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಇವತ್ತಿನಿಂದ ಹಣ ಜಮಾ ಮಾಡೋದ್ರ ಬಗ್ಗೆ ಸರ್ಕಾರ ಗಮನ ಕೊಟ್ಟಿದೆ. ಗೃಹಲಕ್ಷ್ಮಿ ಹಣ ನಿಮಗೆ ಸಂಕ್ರಾಂತಿ ಒಳಗಡೆ 2000 ಖಂಡಿತವಾಗ್ಲೂ ನಿಮಗೆ ಅಕೌಂಟ್ಗೆ ಬರುತ್ತೆ ಅಂತ ಹೇಳ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಗೃಹಲಕ್ಷ್ಮಿ ಅಪ್ಡೇಟನ್ನು ತಗೊಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್ ಹಾಗೂ ಧನ್ಯವಾದಗಳು.